ನಮಸ್ಕಾರ. ಈ ಹಿಂದಿನ ವಿಡಿಯೋನಲ್ಲಿ ನಾವು ವ್ಯಕ್ತಿ ಅಂದ್ರೇನು ಅಥವಾ ವ್ಯಕ್ತಿತ್ವ ಅಂದ್ರೇನು ಅಂತಕ್ಕಂಥದ್ದರ ಒಂದು ವಿವರಣೆಯನ್ನು ನಾವು ನೋಡಿದ್ದೀವಿ. ಇವತ್ತಿನ ಈ ವಿಡಿಯೋನಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು ಈ ವ್ಯಕ್ತಿ ಅಂತ ಏನು ಹೇಳ್ತೀವಿ ಕಾನೂನಿನಲ್ಲಿ, ಆ ವ್ಯಕ್ತಿಯನ್ನು ಯಾವ ರೀತಿ ನಾವು ಕ್ಲಾಸಿಫಿಕೇಷನ್ ಮಾಡ್ಬೋದು ಅಥವಾ ವಿಧಗಳನ್ನು ಮಾಡ್ಬೋದು ಅಥವಾ how law looks at it, ಯಾವ್ಯಾವ ಥರನಾದಂತಹ ವ್ಯಕ್ತಿಗಳು ಇರ್ತಾರೆ ಅನ್ನೋದನ್ನು ವಿವರವಾಗಿ ನಾವು ನೋಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದರ ಅವಶ್ಯಕತೆ ಯಾಕಿದೆ ಅಂತಂದರೆ, in many question papers I have found that the question asked is what are the kinds of persons in law. This is the question asked. ಅದಕ್ಕೆ ಏನಾಗುತ್ತೆ ಅಂದರೆ ನಾವು ವಿವರವಾಗಿ ಏನು ಪ್ರಕಾರಗಳಿದ್ದಾವೆ ಇದರಲ್ಲಿ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. That is why today we are trying to look into the concept of or the types of laws, sorry, types of persons ಅನ್ನೋದನ್ನು ನಾವಿವತ್ತು ನೋಡ್ತೀವಿ. ಕಾನೂನಿನಲ್ಲಿ ವ್ಯಕ್ತಿಗಳ ವಿಧಗಳು ಎಷ್ಟಿದ್ದಾವೆ ಅನ್ನೋದು. ಇದಕ್ಕೂ ಕೂಡ ನೀವು ಒಂದು ಇಂಟ್ರಡಕ್ಷನ್, ಇದು ರಿಪಿಟೇಷನ್ ಇರೋದು, cost of repetition I am doing. ಈ ಒಂದು ನ್ಯಾಯಿಕ ವ್ಯವಸ್ಥೆಯಲ್ಲಿ, ಇನ್ jurisprudence ಅಥವಾ ನ್ಯಾಯಶಾಸ್ತ್ರದಲ್ಲಿ, the person is recognised as an entity. Person ಅಂದರೆ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಅಂಶ ಅಥವಾ ಒಂದು ವಸ್ತು ಅಥವಾ ಒಂದು ಆರ್ಗನೈಸೇಷನ್, ಎಂಟಿಟಿ. ಎಂಟಿಟಿಗೆ ಇಲ್ಲೇನೆಂದರೆ ಒಂದು ಅಂಶ, ಕನ್ನಡದಲ್ಲಿ ಅಂಶ ಅಂತಕ್ಕಂಥ ಮಾತನ್ನು ತಗೊಳ್ತಾರೆ ಎಂಟಿಟಿ ಅಂದರೆ. ಈ ಮಹಾಜನ್ ಪುಸ್ತಕದಲ್ಲಿ ಕೆಲವೊಂದು ಕ್ಲಾಸಿಫಿಕೇಶನ್ ಮಾಡಿದ್ದಾರೆ, ಅದೇ ಕ್ಲಾಸಿಫಿಕೇಶನ್ಗಳನ್ನ ತೊಗೊಂಡಿದ್ದೀನಿ ನಾನು. ಮಹಾಜನ್ jurisprudence ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಕ್ಲಾಸಿಫಿಕೇಶನ್ಸ್ನ ತೊಗೊಂಡಿದ್ದೀನಿ. ಏನು ಕ್ಲಾಸಿಫಿಕೇಶನ್ ಇದ್ದಾವೆ, ಯಾವ ಒಂದು ಎಂಟಿಟಿ ಇದೆಯಲ್ಲ, ಈ ಎಂಟಿಟಿಗೆ ಹಕ್ಕು ಮತ್ತು ಕರ್ತವ್ಯಗಳು ಎರಡೂ ಇದ್ದರೆ ಅದನ್ನು ಮೂಲವಾಗಿ ನಾವೇನಂತೀವಿ, ವ್ಯಕ್ತಿ ಅಂತೀವಿ. ಕಾನೂನಾತ್ಮಕ ವ್ಯಕ್ತಿಗೆ that is the concept. ನಾವು ಈ ವಿಧಗಳನ್ನು ಹೇಳೋದ್ರಾದರೆ, ಟೈಪ್ಸ್ ಅಂತ ಹೇಳೋದಾದರೆ, if we call them as a types, the first one is ಸಹಜ ವ್ಯಕ್ತಿಗಳು, ನ್ಯಾಚುರಲ್ ಪರ್ಸನ್ಸ್ ಅಂತ ಹೇಳ್ಬೋದು. ಫಸ್ಟ್ ಒನ್ನನ್ನು ನಾವೇನು ಹೇಳ್ತೀವಿ, ನ್ಯಾಚುರಲ್ ಪರ್ಸನ್ಸ್ ಅಂತ ಹೇಳ್ತೀವಿ. ನ್ಯಾಚುರಲ್ ಪರ್ಸನ್ಸ್ ಅಂತಂದರೆ ಯಾರು natural persons? Human beings. No person other than human beings. ವ್ಯಕ್ತಿಗಳಿಗೆ ನಾವೇನಂತೀವಿ, ನ್ಯಾಚುರಲ್ ಪರ್ಸನ್ಸ್ ಅಂತೀವಿ. ಅವರಿಗೆ ಎಲ್ಲ ಒಂದು ವ್ಯಕ್ತಿತ್ವ ಇದೆ. He has got a personality, legal personality. So he has rights, he has duties, he has liabilities. ಅಂದರೆ ಒಬ್ಬ ವ್ಯಕ್ತಿಗೆ ಎಲ್ಲ ಒಂದು ಅಂಶಗಳು ಇರ್ತವೆ, ಹಕ್ಕುಗಳು ಇರ್ತವೆ, ಕರ್ತವ್ಯಗಳು ಇರ್ತವೆ ಮತ್ತು ಬಾಧ್ಯತೆಗಳು ಇರ್ತವೆ. ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳು ಅಥವಾ ಬಾಧ್ಯತೆಗಳು ಅಂತ ಹೇಳ್ಬೋದು. ಇದೆಲ್ಲ ಈ ಒಂದು ಜೀವಿತವಾಗಿರುವಂತಹ ವ್ಯಕ್ತಿಗೆ ಇರ್ತದೆ. ಕಾನೂನು ವ್ಯಕ್ತಿತ್ವ ಜನರಿಂದ ಪ್ರಾರಂಭವಾಗಿ ಮರಣದೊಂದಿಗೆ ಕೊನೆಗೊಳ್ಳುತ್ತದೆ. ನೋಡಿ, ವ್ಯಕ್ತಿತ್ವ ಪರ್ಸನಲ್ ಏನು ಲೀಗಲ್ ಪರ್ಸನ್ಸ್ ಏನಂತೀವಿ ನಾವು, ನ್ಯಾಚುರಲ್ ಪರ್ಸನ್ಸ್ ಅಂತ ಏನಂತೀವಿ, ಇವರ ಒಂದು ವ್ಯಕ್ತಿತ್ವ, ಕಾನೂನಾತ್ಮಕ ವ್ಯಕ್ತಿತ್ವ ಹೇಗಿರ್ತದೆ ಅಂದರೆ ಹುಟ್ಟಿದ ತಕ್ಷಣ ಪ್ರಾರಂಭ ಆಗುತ್ತೆ, ಅವರು ನಿಧನ ಹೊಂದಿದ ತಕ್ಷಣ ಮುಗಿದು ಹೋಗುತ್ತೆ ಅಂತ ಹೇಳ್ಬೋದು. Logically we can tell this is natural person. Natural person ಅಂದರೆ ಇಷ್ಟು. ಅದೇ ನೀವು ಲೀಗಲ್ ಅಥವಾ ಜ್ಯೂರಿಸ್ಟಿಕ್ ಪರ್ಸನ್ ಅಂತ ತಗೊಂಡ್ರೆ entities are created by law. ಇಲ್ಲಿ ಏನಾಗಿದೆ, ಈ ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿದ್ದು ಕಾನೂನು, not natural beings. Not natural beings ಅಂದರೆ ಮನುಷ್ಯರ ಥರ ವ್ಯಕ್ತಿ ಅಲ್ಲ ಇವರು. ಕಾನೂನು ಕಲ್ಪನೆ ಮಾಡುತ್ತೆ, ಕಲ್ಪಿಸಿಕೊಳ್ಳುತ್ತೆ. It thinks that these people are also person ಅಂತ ಅದು ಯೋಚನೆ ಮಾಡುತ್ತೆ. ಹೆಂಗೆ? ರಿಕಗ್ನೈಸ್ಡ್ ಫಾರ್ ಕನ್ವೀನಿಯನ್ಸ್, ಅದರ ಅನುಕೂಲಕ್ಕಾಗಿ ಅದು ರಿಕಗ್ನೈಸ್ ಮಾಡಿದೆ. ಏನಕ್ಕೋಸ್ಕರ? ಅವರಿಗೆ ಹಕ್ಕು ಮತ್ತು ಕರ್ತವ್ಯ ಇದ್ದರೆ ಅವುಗಳ ವಾದ ವಿವಾದಗಳನ್ನು ಯಾವ ರೀತಿ ಬಗೆಹರಿಸೋದು, ವಿಚಾರಣೆಯನ್ನು ಯಾವ ರೀತಿ ಮಾಡೋದು, ನ್ಯಾಯವನ್ನು ಯಾವ ರೀತಿ ಕೊಡೋದು, ಇದೆಲ್ಲ ಉದ್ದೇಶಕ್ಕಾಗಿ ಅವರನ್ನು ಕೂಡ ನಾವೇನು ಮಾಡ್ತೀವಿ, ವ್ಯಕ್ತಿ ಅಂತ ಹೇಳ್ತೀವಿ. ಅವರನ್ನು ಕೂಡ ಕಾನೂನಿನ ಆಧಾರದಲ್ಲಿ ಅವರುಗಳಿಗೆ ನಾವು ವ್ಯಕ್ತಿ ಅಂತ ಹೇಳ್ತೀವಿ. ಆದ್ದರಿಂದ ಅಲ್ಲೇನಾಗ್ತದೆ ಅಂದರೆ ಈ ಕಾರ್ಪೊರೇಷನ್ಗಳು, ಕಂಪನಿಗಳು, ಯೂನಿವರ್ಸಿಟಿಗಳು, ದೇವರ ಮೂರ್ತಿಗಳು, ಈವನ್ ರಾಜ್ಯ, ಇವೆಲ್ಲವನ್ನು ನಾವೇನು ಹೇಳ್ತೀವಿ, ಲೀಗಲ್ ಆರ್ ಜ್ಯೂರಿಸ್ಟಿಕ್ ಪರ್ಸನ್ ಅಂತ ಹೇಳ್ತೀವಿ. ಇವಿಗೆ ಕಾನೂನು ಅಥವಾ ನ್ಯಾಯಿಕ ವ್ಯಕ್ತಿಗಳು. ಇವಕ್ಕೆ ನ್ಯಾಯ ವ್ಯಕ್ತಿಗಳು ಅನ್ನೋದಕ್ಕಿಂತ ನಾವೇನು ಹೇಳ್ಬೋದು, ನ್ಯಾಯಿಕ ವ್ಯಕ್ತಿಗಳು ಅಥವಾ ಕೃತಕ ವ್ಯಕ್ತಿಗಳು ಅಂತಲೂ ಹೇಳ್ಬೋದು. Artificial persons created by law, artificial persons created by law ಅಂಥೇಳಿ ನಾವಿಲ್ಲಿ ಹೇಳ್ಬೋದು. This is juristic person. ಇದು ಬೇಸಿಕ್ ಆಗಿ ಎರಡೇ ಕಾನ್ಸೆಪ್ಟ್ ಇರೋದು. ಆದರೆ ಇನ್ನೂ ನಾವು ಈ ಪ್ರಶ್ನೆಗೆ ಉತ್ತರ ಬರೀಬೇಕಂದ್ರೆ ಬೇರೆ ಬೇರೆ ಯಾವ್ಯಾವ ಥರದ್ದಿದ್ದಾವೆ ಇವು ಅನ್ನೋದನ್ನು ವಿವರವಾಗಿ ನಾವು ಬರೀಬೋದು. ಇದನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ. ಅನ್ಬಾರ್ನ್ ಪರ್ಸನ್. ಅನ್ಬಾರ್ನ್ ಪರ್ಸನ್ ಅಂದರೆ ಇನ್ನೂ ಹುಟ್ಟಿರದೇ ಇರುವ ವ್ಯಕ್ತಿ. ಇದು ಭಾರತದಲ್ಲಿ ನಮಗೆ ಹಿಂದೂ ಲಾನಲ್ಲಿ ಬರ್ತದೆ. ಇದು it is recognised by our Hindu law. Unborn child in mother's womb, ತಾಯಿಯ ಮಡಿಲಲ್ಲಿ ಇರ್ತಕ್ಕಂತಹ ಮಗು ಇದೆಯಲ್ಲ, ಅದು ಕೂಡ, ಅದಕ್ಕೂ ಕೂಡ ಒಂದು ಕಾನೂನಿನ ವ್ಯಕ್ತಿತ್ವ ಇದೆ ಅಂತ ಕಾನೂನು ಅದನ್ನು ಗುರುತಿಸ್ತದೆ. Law recognises conditional personality. Conditional personality ಏನು ಕಂಡೀಷನ್ನು? ಅದು ಜೀವಂತವಾಗಿ ಹುಟ್ಟಿದರೆ, ಆ ಒಂದು ಬೇಬಿ ಏನಿರುತ್ತಲ್ಲ ಅನ್ಬಾರ್ನ್ ಚೈಲ್ಡು, ಅದು ಜೀವಂತವಾಗಿ ಹುಟ್ಟಿದರೆ ಅದು ಅದರ ಜೊತೆಗೆ ಹಕ್ಕುಗಳನ್ನು ಹೊಂದ್ತದೆ. ತಾಯಿಯ ಗರ್ಭದಲ್ಲಿರುವ ಮಗು ಸಂಪೂರ್ಣ ವ್ಯಕ್ತಿಯಲ್ಲ, ಬದುಕಿ ಹುಟ್ಟಿದರೆ ಮಾತ್ರ ನಾವು ಅದಕ್ಕೆ ಏನು ಮಾಡ್ತೀವಿ, ಅದು ಬದುಕಿ ಹುಟ್ಟಬಹುದು ಅನ್ನುವ ಒಂದು ಪರಿಕಲ್ಪನೆಯಿಂದ ಅದಕ್ಕೂ ನಾವೇನು ಮಾಡ್ತೀವಿ, ಷರತ್ತುಬದ್ಧ ವ್ಯಕ್ತಿತ್ವವನ್ನು ಕೊಡ್ತೀವಿ. ಇದಕ್ಕೆ ಸಿಗುವಂಥ ಹಕ್ಕುಗಳನ್ನು ನಾವು ಯೋಚನೆ ಮಾಡಿದರೆ ಇನ್ಹೆರಿಟನ್ಸ್, ಪ್ರಾಪರ್ಟಿ ಬೆನಿಫಿಟ್ಸ್, ಮೇಂಟೆನೆನ್ಸ್. ನೋಡಿ, ಆ ಹುಟ್ಟುವ ಮಗುವನ್ನು ನಾವೇನು ಮಾಡಬೇಕು, ಅವ್ರಿಗೆ ಬೆಳೆಸ್ಬೇಕಾಗ್ತದೆ, ಅವ್ರನ್ನ ಬೆಳೆಸ್ಬೇಕಾಗ್ತದೆ, ನರ್ಚರ್ ಮಾಡಬೇಕಾಗ್ತದೆ, ಅವರ ಮೇಂಟೆನೆನ್ಸ್ ನೋಡಬೇಕಾಗ್ತದೆ, ಅವರ ಖರ್ಚು ವೆಚ್ಚಗಳನ್ನು ನೋಡಬೇಕಾಗ್ತದೆ, ಪಾಲನೆಯನ್ನು ಮಾಡಬೇಕಾಗ್ತದೆ. ಮತ್ತು ಅವರಿಗೆ ಹುಟ್ಟಿದ ಕೂಡಲೇ ಏನಾಗುತ್ತೆ ಅಂದರೆ ಹಿಂದೂ ಲಾನಲ್ಲಿ ಅವ್ರಿಗೆ ಆಸ್ತಿಯಲ್ಲಿ ಹಕ್ಕು ಬಂದ್ಬಿಡ್ತದೆ. He will get the right the moment the woman becomes pregnant. ಒಬ್ಬ ಮಹಿಳೆ ಗರ್ಭಿಣಿ ಆದ ಕೂಡಲೇ ಹಕ್ಕುಗಳು ಬಂದ್ಬಿಡ್ತದೆ ಆ ಒಂದು ವ್ಯಕ್ತಿಗೆ. ಏನು ಒಂದೇ ಒಂದು ಕಂಡೀಷನ್, ಕಂಟಿಂಜೆನ್ಸಿ ಕಂಡೀಷನ್ ಏನಂದರೆ ಹುಟ್ಟುವಾಗ ಜೀವಂತ ಹುಟ್ಟಬೇಕು. ಹುಟ್ಟಿದ ಕೂಡಲೇ ಈ ವಾರಸುದಾರಿಕೆ ಬರ್ತದೆ, ಆಸ್ತಿ ಪ್ರಯೋಜನ ಬರ್ತದೆ, ಅವರ ಪಾಲನೆ ಮಾಡುವಂತಹ ಜವಾಬ್ದಾರಿ ಬರ್ತದೆ. ಇದು ಈ ತತ್ವದ ಮೇಲೆ ಅವಲಂಬನೆ ಆಗಿದೆ. ಡಾಕ್ಟ್ರಿನಲ್ ಪ್ರಿನ್ಸಿಪಲ್ ಏನಿದಕ್ಕಂತಂದ್ರೆ ನಾಸಿಟರಸ್ ರೂಲ್ ಅಂತ ಹೇಳ್ತಾರೆ. It is called nasciturus rule. ಈ ನಾಟಿಸರಸ್ನ ನಿಯಮ ಏನು ಹೇಳುತ್ತೆ ಅಂತಂದ್ರೆ, nasciturus pro iam nato habiter quotiens de commodis eius agitur. ಇದು ನಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ. An unborn child shall be treated as already born whenever it is for the benefit. ನೀವು ಈ ಬೆನಿಫಿಟ್ಟಿನ ವಿಷಯ, ಆ ಒಂದು ಮಗುವಿಗೆ, ಹುಟ್ಟದೇ ಇರುವಂತಹ ಮಗುವಿಗೆ ಲಾಭಾಂಶದ ಪ್ರಶ್ನೆ ಬಂದಾಗ ನೀವೇನು ತಿಳ್ಕೊಬೇಕು? ಅದು ಹುಟ್ಟಿದೆ ಎಂದೇ ತಿಳ್ಕೊಳ್ಬೇಕು. ಒಂದು ಮಗುವಿನ ವಿಷಯದಲ್ಲಿ, ಹುಟ್ಟದೇ ಇರುವ ಮಗುವಿನ ವಿಷಯದಲ್ಲಿ ಆ ಮಗುವಿಗೆ ಆಗುವ ಲಾಭಾಂಶಗಳ ಪ್ರಶ್ನೆ ಎದ್ರೆ ಕಾನೂನಾತ್ಮಕವಾಗಿ ಕಾನೂನು ಏನು ತಿಳ್ಕೊತದೆ? ಆ ಮಗು ಹುಟ್ಟಿದೆ ಎಂದೇ ತಿಳ್ಕೊಳ್ತದೆ. That is the doctrine. That is the doctrine called nasciturus rule. Nasciturus rule ಅಂತ ಹೇಳ್ಬೋದು. ಮಗುವಿನ ಹಿತಕ್ಕಾಗಿ ಹುಟ್ಟದೇ ಇರುವ ಮಗುವನ್ನು ಹುಟ್ಟಿದಂತೆ ಪರಿಗಣಿಸಲಾಗುತ್ತದೆ. ಹುಟ್ಟದೇ ಇರುವ ಮಗನನ್ನು ಹುಟ್ಟಿದಂತೆ ಪರಿಗಣಿಸಲಾಗುತ್ತದೆ. That is known as rights of unborn person. Rights of unborn person. ಇದನ್ನು ನಾವು ಭಾರತದಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇಂಡಿಯನ್ ಲೀಗಲ್ ಪೊಸಿಷನ್, ಭಾರತದ ಒಂದು ಕಾನೂನನ್ನು ನಾವು ನೋಡಿದಾಗ ಇಂಡಿಯಾದಲ್ಲಿ, ಭಾರತದಲ್ಲಿ ನಾವು ಏನು ಮಾಡಿದ್ದೀವಿ? We have recognised him in the Hindu law. Recognised him in the Hindu law ಅನ್ನೋದನ್ನು ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. That is a very important concept. Yes, Hindu Succession Act recognises inheritance rights of unborn child. ಅವನ ವಂಶ ಪಾರಂಪರ್ಯ ಅಥವಾ ವಾರಸುದಾರಿಕೆಯ ಹಕ್ಕನ್ನು ಇಲ್ಲಿ ಗುರುತಿಸಲಾಗ್ತದೆ. Then transfer of property ಆ್ಯಕ್ಟ್ನ ಸೆಕ್ಷನ್ 13 ಮತ್ತು 20ರಲ್ಲಿ ಇದನ್ನು ಗುರುತಿಸಲಾಗಿದೆ. Property can be transferred for the benefit of an unborn child subject to conditions. ಮತ್ತು ಇಂಡಿಯನ್ ಪಿನಲ್ ಕೋಡಲ್ಲಿ ಎರಡು ಸೆಕ್ಷನ್ ಬರ್ತಾರೆ, 312, 316 protects the unborn child from unlawful termination of pregnancy. ನೋಡಿ, ಕಾನೂನು ಬಾಹಿರವಾಗಿ ಒಂದು ಮಗುವಿನ ಜೀವವನ್ನು ನೀವು ತೆಗೆಯೋ ಹಾಕಿಲ್ಲ, ಅಬಾರ್ಷನ್ ಮಾಡಿಸೋ ಹಾಗಿಲ್ಲ ಅಂತಕ್ಕಂಥದ್ದು. ಇವೆಲ್ಲ ಭಾರತದ ಕಾನೂನಲ್ಲಿ ಇರ್ತಕ್ಕಂಥ ಒಬ್ಬ ಹುಟ್ಟದೇ ಇರುವ ವ್ಯಕ್ತಿಗೆ ಇರುವಂತಹ ರಕ್ಷಣೆಗಳು. ಆದ್ದರಿಂದ he is treated as a person. Tagore versus Tagore ಪ್ರಕರಣದಲ್ಲಿ unborn child can take property only if it is vested properly under law. ಕಾನೂನಿನ ಪ್ರಕಾರ ಇದ್ದರೆ ಅದನ್ನು ಆ ಪ್ರಾಪರ್ಟಿ ಅನ್ಬಾರ್ನ್ ಚೈಲ್ಡ್ ಹೋಗುತ್ತೆ ಅಂತ. ಹಿಂದೂ ಲಾನಲ್ಲಿ that is there in Succession Act. Succession ಆ್ಯಕ್ಟಲ್ಲಿ ಅದು ಬರುತ್ತೆ. ಸೊ ಈ ಒಂದು ವಿಷಯವನ್ನು ನಾವು ಗಮನ ಹರಿಸಬೇಕು. ನೀವು ಯಾಕೆ ನಾನು ಇದನ್ನು ಡಿಟೇಲ್ ಅನಲೈಸಿಸ್ ಮಾಡ್ತೀನಿ ಅಂದರೆ, ಅನ್ಬಾರ್ನ್ ಚೈಲ್ಡ್ ಬಗ್ಗೆಯೂ ಕೇಳಿದ್ದಾರೆ ಡಿಟೇಲ್ ಆಗಿ, ಅನ್ಬಾರ್ನ್ ಚೈಲ್ಡ್ನ ಹಕ್ಕುಗಳೇನು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಆವಾಗ ಅತಿ ಮುಖ್ಯವಾಗಿ ನೀವು ಈ ಸೆಕ್ಷನ್ಗಳನ್ನು ಬರಿಬೇಕಾಗ್ತದೆ. These things are very important. ಕೇವಲ ಅನ್ಬಾರ್ನ್ ಚೈಲ್ಡ್ ಬಗ್ಗೆ ಕೇಳಿದಾಗ ಈ ಹೆಚ್ಚಿನ ವಿಶೇಷವನ್ನು ನೀವು ಬರೆಯೋದು ಅವಶ್ಯಕವಾಗಿರ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಗಮನಿಸಬೇಕು. Then dead persons, ಇದನ್ನು ನಾನು ಹಿಂದಿನ ವಿಡಿಯೋನಲ್ಲಿ ಡಿಸ್ಕಸ್ ಮಾಡಿದ್ದೀನಿ. Legal personality ends normally ends with death. ಸಾವಿನೊಂದಿಗೆ ಆ ವ್ಯಕ್ತಿಯ ಏನಾಗುತ್ತೆ, ಆ ವ್ಯಕ್ತಿಯ ಮರಣದೊಂದಿಗೆ ಆ ವ್ಯಕ್ತಿಯ ಕಾನೂನಿನ ವ್ಯಕ್ತಿತ್ವ ಕೊನೆಗೊಳ್ಳುತ್ತದೆ, ಕಾನೂನಿನ ವ್ಯಕ್ತಿತ್ವ ಕೊನೆಗೊಳ್ಳುತ್ತದೆ. ಆದರೆ ಕಾನೂನು ಮರಣಾನಂತರ ಮಾನ್ಯತೆ ಒದಗಿಸುತ್ತದೆ, ಶವದ ರಕ್ಷಣೆಗಾಗಿ, ವಸಿಯತ್ತು ಜಾರಿಗಾಗಿ, ಮಾನಹಾನಿ ವಿರುದ್ಧ. ಇದರಲ್ಲಿ IPC ಸೆಕ್ಷನ್ಗಳನ್ನು ಬರೆದಿದ್ದೀನಿ. ಮಾನಹಾನಿ ಯಾವುದು, ಆಮೇಲೆ IPC ಶವದ ರಕ್ಷಣೆ ಯಾವುದು, ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ರೊಟೆಕ್ಷನ್ ಆಫ್ ಡೆಡ್ ಬಾಡಿ, ಎಲ್ಲೋ ಬಿಸಾಕೋಕ್ಕಾಗಲ್ಲ, ಈವನ್ನು ಅದು ಏನು ಯಾರಿಗೂ ಏನು ವಾರಸುದಾರ ಇಲ್ಲಂದರೂ ಕೂಡ ಸರ್ಕಾರ ಅದನ್ನು ಸರಿಯಾದ ರೀತಿಯಲ್ಲಿ ಏನು ಮಾಡಬೇಕಾಗತ್ತೆ, ಕ್ರಿಮೇಷನ್ ಮಾಡಬೇಕಾಗತ್ತೆ. ಮತ್ತು ಒಂದು ಯಾವುದೇ ಒಬ್ಬ ವ್ಯಕ್ತಿ will ಬರೆದಿದ್ರೆ ಆ ವಿಲ್ಲನ್ನು ಜಾರಿಗೊಳಿಸ್ಬೇಕಾಗ್ತದೆ. ಅವನು ಸತ್ತ ನಂತರವೂ ಅವನು ಬರೆದಂಥ ವಿಲ್ಗೆ ವ್ಯಾಲ್ಯೂ ಇರ್ತದೆ. ಆಮೇಲೆ ಅವನ ವ್ಯಕ್ತಿತ್ವದ ಮರ್ಯಾದೆಯನ್ನು ಕಾಪಾಡಬೇಕು. ಅವನ ವ್ಯಕ್ತಿತ್ವವನ್ನು ಅವನು ಸತ್ತ ಮೇಲೆ ಯಾರೂ ಅವನ ಬಗ್ಗೆ ಏನು ಡಿಫೇಮ್ ಮಾಡೋ ಹಾಗಿಲ್ಲ. ಡಿಫೇಮ್ ಮಾಡಿದರೆ ಅವನ ವಂಶಸ್ಥರು ಅಥವಾ ಸಾರ್ವಜನಿಕ ಹಿತಾಸಕ್ತಿ ಇರುವಂಥವರು ಡಿಫೆಮೇಷನ್ ಕೇಸ್ನ ಹಾಕುವಂಥ ಸಾಧ್ಯತೆ ಇರ್ತದೆ ಅಂತಕ್ಕಂಥದ್ದನ್ನು ಡೆಡ್ ಪರ್ಸನ್ ವಿಷಯದಲ್ಲಿ ನೋಡ್ಬೋದು ನಾವು. ಎನಿಮಲ್ಸ್ ಬಗ್ಗೆ ಹೇಳಿದ್ದೀನಿ ನಾನು. ಎನಿಮಲ್ಸ್ ಬಗ್ಗೆ these two things are very important. As far as animals are concerned, they are treated as res, ವಸ್ತುಗಳು ಅಂತ ಹೇಳಿ ನಾವು ವಿಚಾರ ಮಾಡ್ತೀವಿ. ಆದರೆ we have enacted a law. The law is Prevention of Cruelty to Animals Act 1960 ಮತ್ತು ನಮ್ಮ 42ನೇ ಸಂವಿಧಾನ ತಿದ್ದುಪಡಿಯಲ್ಲಿ ಇರ್ತಕ್ಕಂತಹ 42nd CAAನಲ್ಲಿ ಜಾರಿ ಮಾಡಲಾದಂಥ ಈ ಎರಡು ಅನುಚ್ಛೇದಗಳು ಏನು ಹೇಳ್ತೇವೆ ಅಂದರೆ, ಪ್ರಾಣಿಗಳ ಬಗ್ಗೆ ಸರ್ಕಾರವು ಅನುಕಂಪ ವಹಿಸಬೇಕು ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಕೂಡ, ಅವರ ಕರ್ತವ್ಯ ಕೂಡ, 51AG ಪ್ರಕಾರ ಅವರ ಕರ್ತವ್ಯ ಕೂಡ, ಅವರುಗಳನ್ನು ನಾವು ಪ್ರೀತಿಯಿಂದ ನೋಡಬೇಕು, ಕಂಪ್ಯಾಷನ್ನಿಂದ ನೋಡಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಪ್ರಾಣಿಗಳ ಬಗ್ಗೆ ಹೇಳ್ತೀವಿ. Then comes state. State is also a person. State is also a person.
ರಾಜ್ಯ ಕೂಡ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯೂನಿಯನ್ ಇರ್ಬೋದು ಅಥವಾ ಸ್ಟೇಟ್ ಇರ್ಬೋದು, ಅವುಗಳು ಕೂಡ ನಮ್ಮ ಸಂವಿಧಾನದ ಅನುಚ್ಛೇದ 300ರ ಪ್ರಕಾರ ಅವುಗಳನ್ನು ನಾವು ಕಾನೂನಾತ್ಮಕ ವ್ಯಕ್ತಿ ಎಂದು ನಿರ್ಧರಿಸ್ತೀವಿ. They are also legal person. State is a legal person. It can sue or can be sued. ಅದ್ರ ಮೇಲೆ ನೀವು ಕೇಸ್ ಹಾಕ್ಬೋದು, ನಿಮ್ಮ ಮೇಲೆ ಸರ್ಕಾರವೂ ಕೇಸ್ ಹಾಕ್ಬೋದು. Therefore it is a legal person. Constitution of India. Actually ಸ್ಟೇಟ್ನ legal person ಅಂತ ಇಲ್ಲಿ ಹೇಳ್ತೀವಿ ನಾವು, ಬಟ್ ಆರ್ಟಿಕಲ್ 12 ಅಲ್ಲಿ ಬೇರೆ ಹೇಳ್ತೀವಿ. ಬಟ್ ಇದು ಬಹಳ ಮುಖ್ಯ ನಮಗೆ. ಲೀಗಲ್ ಪರ್ಸನ್ ಅನ್ನುವಂಥ ಹೆಡ್ಡಿಂಗಲ್ಲಿ ಸ್ಟಡಿ ಮಾಡೋದಾದರೆ ರಾಜ್ಯವೂ ಕೂಡ ಒಂದು ಲೀಗಲ್ ಪರ್ಸನ್ನೇ. ರಾಜ್ಯವೂ ಕೂಡ, ಇಲ್ಲಿ ರಾಜ್ಯ ಅನ್ನುವ ಅರ್ಥ ನಾನು ಏನು ಹೇಳ್ತೀನಿ ಅಂದರೆ ಅದು ಕೇಂದ್ರ ಇರ್ಬೋದು, ಯೂನಿಯನ್ ಇರ್ಬೋದು ಅಥವಾ ಸ್ಟೇಟ್ ಇರ್ಬೋದು, ಎರಡೂ ಕೂಡ ಒಂದು ಕಾನೂನಾತ್ಮಕ ವ್ಯಕ್ತಿ. ಇಲ್ಲಿ ರಾಜ್ಯ ಅಂದರೆ ದೇಶನೂ ಅಂತ ಅರ್ಥ ಆಗುತ್ತೆ. ದೇಶವೂ ಒಂದು ಕಾನೂನಾತ್ಮಕ ವ್ಯಕ್ತಿ, ಪ್ರತಿ ರಾಜ್ಯಗಳು ಒಂದೊಂದು ಕಾನೂನಾತ್ಮಕ ವ್ಯಕ್ತಿಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then corporate or group of persons. ನೋಡಿ, ಯಾವುದೇ ಒಂದು ಸಂಘ ಸಂಸ್ಥೆ, ಸೊಸೈಟಿ, ಅಸೋಸಿಯೇಷನ್, ಯೂನಿಯನ್, ಆಮೇಲೆ ಕಾರ್ಪೊರೇಷನ್ಗಳು, ಆಮೇಲೆ ಕಂಪನಿಗಳು. ಕಾರ್ಪೊರೇಷನ್ ಅಂದರೆ ಇದರಲ್ಲಿ ಕಂಪನಿನೂ ಸೇರುತ್ತೆ. Corporation also includes companies. ಕಂಪನಿಗೆ ಇನ್ನೊಂದು ಹೆಸರೇನು? ಕಾರ್ಪೊರೇಷನ್ ಅಂತೀವಿ ನಾವು. ಯಾಕೆಂದರೆ it is incorporated in the Company Act, therefore we call it as a corporation. ಸೊಸೈಟಿಗಳು, trade ಯೂನಿಯನ್ಗಳು ಮತ್ತು ಯಾವುದೇ ಸಂಘ ಸಂಸ್ಥೆಗಳು, ಇವೆಲ್ಲವೂ ಕೂಡ ಏನು ಕಾನೂನಾತ್ಮಕ ವ್ಯಕ್ತಿಗಳೇ ಅನ್ನೋದು. They act through representatives. ನೋಡಿ, ಇಲ್ಲೇನಾಗುತ್ತೆ ಅಂದರೆ ಅವು ಯಾವ ಜೀವಂತ ಇರುವಂಥವಲ್ಲ, ಬಟ್ ಅದಕ್ಕೊಂದು ಆಡಳಿತ ವರ್ಗ ಇರ್ತದೆ. There is a board of director, SCMD for the company, or ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು ಇವರೆಲ್ಲ ಇರ್ತಾರೆ. ಅವರ ಮುಖಾಂತರ ನಾವು ಹಕ್ಕು ಮತ್ತು ಕರ್ತವ್ಯಗಳನ್ನು ಜಾರಿಗೊಳಿಸ್ಬೋದು. They have rights, own property, enter into contract. They have duties, they have to pay tax, follow the law. ಇದೆಲ್ಲ ಅವ್ರಿಗಿರುತ್ತೆ. ಆದ್ದರಿಂದ ಅವು ಕೂಡ, ಸಂಘ ಸಂಸ್ಥೆಗಳು ಕೂಡ, ಕಾರ್ಪೊರೇಷನ್ಗಳು ಕೂಡ ಏನಾಗ್ತವೆ? ಕಾನೂನಾತ್ಮಕ ವ್ಯಕ್ತಿಗಳಾಗ್ತವೆ. ಕಾರ್ಪೊರೇಷನ್ಗಳು, ಸಮಾಜಗಳು, ಸಮಾಜ ಅಲ್ಲ ಇದು ಸೊಸೈಟಿ, ಸಂಘಗಳು, ಸಹಕಾರಿ ಸಂಘಗಳು, ಕಾರ್ಮಿಕ ಸಂಘಗಳು, ಗುಂಪುಗಳು, ವ್ಯಕ್ತಿಗಳು, ಗುಂಪು ವ್ಯಕ್ತಿಗಳು, ಗ್ರೂಪ್ ಆಫ್ ಪರ್ಸನ್ಸ್, ಗುಂಪು ವ್ಯಕ್ತಿಗಳು, ಇವೆಲ್ಲವೂ ಕಾನೂನಾತ್ಮಕ ವ್ಯಕ್ತಿಯ ಕ್ಯಾಟಗರಿಯಲ್ಲಿ ಬರ್ತವೆ. ಅವು ಪ್ರತಿನಿಧಿಗಳ ಮೂಲಕ ಕಾರ್ಯನಿರ್ವಹಿಸುತ್ತವೆ. ಇಲ್ಲಿ ಪ್ರತಿನಿಧಿಗಳು ಯಾರಿರ್ಬೋದು? ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ಬೋದು, ಅಥವಾ ಆಡಳಿತ ಮಂಡಳಿ ಇರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಆಡಳಿತ ಮಂಡಳಿ. ಇವೆಲ್ಲ ಅವುಗಳನ್ನು ಪ್ರತಿನಿಧಿಸ್ತವೆ. ಅವಕ್ಕೆ ಹಕ್ಕಿದೆ, ಆಸ್ತಿ ಮಾಡುವಂಥ ಹಕ್ಕಿದೆ. ಇವೆಲ್ಲವೂ ಆಸ್ತಿ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದು, ಪ್ರಾಪರ್ಟಿನ ಸೇಲ್ ಮಾಡ್ಬೋದು, ವಸ್ತುಗಳನ್ನು ಪರ್ಚೇಸ್ ಮಾಡ್ಬೋದು, ವ್ಯಾಪಾರವನ್ನು ಮಾಡ್ಬೋದು. ಎಲ್ಲ ಆ ಜವಾಬ್ದಾರಿಗಳು ಅವರಿಗೆ ಇರ್ತವೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. So these are all the variety of kinds of rights. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇಲ್ಲಿ ಸ್ಪೆಸಿಫಿಕ್ ಆಗಿ ಪ್ರಶ್ನೆಗೆ ಉತ್ತರ ಬೇಕಾಗಿರುವ ರೀತಿಯಲ್ಲಿ ನಾನು ಮಾಡಿದ್ದೀನಿ. ಇದನ್ನು ನೀವು ಒಂದು ಉಪಸಂಹಾರವನ್ನು ಬರೀಬೇಕಾದ್ರೆ you can write it like this. As per jurisprudence of Mahajan, the concept of person in law is broader than its ordinary sense. ಸಾಮಾನ್ಯವಾಗಿ ನಾವು ವ್ಯಕ್ತಿ ಅನ್ನುವಂಥ ಯೋಚನೆಯನ್ನು ಮಾಡುವುದಕ್ಕಿಂತ ಇದು ಇನ್ನೂ ಹೆಚ್ಚು ವಿಸ್ತಾರವಾದ ಅಂಶಗಳನ್ನು ಹೊಂದಿದೆ. ವ್ಯಕ್ತಿ ಅಂದರೆ, ಕಾನೂನಾತ್ಮಕ ವ್ಯಕ್ತಿ ಅಂದರೆ ಕೇವಲ ಜೀವಿಸಿರುವ ವ್ಯಕ್ತಿ ಅಷ್ಟೇ ಅಲ್ಲ, ಅಥವಾ ಮಾನವ ಅಷ್ಟೇ ಅಲ್ಲ, ಮಾನವರನ್ನು ಹೊರತುಪಡಿಸಿ ವಿಶಾಲವಾದ ಅರ್ಥವನ್ನು ಹೊಂದಿದೆ. ಇದರಲ್ಲಿ ನ್ಯಾಚುರಲ್ ಪರ್ಸನ್ಸ್ ಇದ್ದಾರೆ, ನೈಸರ್ಗಿಕ ವ್ಯಕ್ತಿಗಳಿದ್ದಾರೆ, ಆಮೇಲೆ ಕಾನೂನಾತ್ಮಕ ವ್ಯಕ್ತಿಗಳಿದ್ದಾರೆ, ಕಾರ್ಪೊರೇಷನ್, ಐಡಲ್, ಸ್ಟೇಟ್, ಅನ್ಬಾರ್ನ್ ವ್ಯಕ್ತಿಗಳು ಸೇರ್ತಾರೆ to a limited recognition, full ಅಲ್ಲ. ನಾವು ಇನ್ ಪ್ರಿನ್ಸಿಪಲ್ ಸತ್ತ ಮೇಲೆ ಅವನ ಪರ್ಸನಾಲಿಟಿ ಮುಗೀತು ಅಂತೀವಿ, ಆದರೆ ಸತ್ತ ಮೇಲೇನೂ ಕೆಲವು ವಿಷಯದಲ್ಲಿ, ಅವನ ಮರ್ಯಾದೆ ವಿಷಯದಲ್ಲಿ, ಶವ ಸಂಸ್ಕಾರದ ವಿಷಯದಲ್ಲಿ, ಅಥವಾ ವಿಲ್ ಜಾರಿ ಮಾಡುವ ವಿಷಯದಲ್ಲಿ, ಮತ್ತು ಈಗ ಸಂವಿಧಾನದ ಪ್ರಕಾರ ನಾವು ಪ್ರಾಣಿಗಳಿಗೂ ಮಹತ್ವವನ್ನು ಕೊಟ್ಟಿದ್ದೀವಿ. Then group of institutions, corporations, ಇವೆಲ್ಲವುಗಳು ಕೂಡ ಕಾನೂನಾತ್ಮಕ ವ್ಯಕ್ತಿಗಳು ಅನ್ನುವುದನ್ನು ನಾವು ಗಮನಿಸಬೇಕು. Thus law extends personality beyond human beings to serve these purposes, to serve justice, religion, property management and social order. ಸಾಮಾಜಿಕ ವ್ಯವಸ್ಥೆಗೆ ಏನು ಬೇಕೋ ಅದೆಲ್ಲ ಉದ್ದೇಶಕ್ಕಾಗಿ ನಾವು ಈ ಒಂದು ವ್ಯಕ್ತಿ ಅಂತಕ್ಕಂಥ ಪದದ ವಿಸ್ತಾರವನ್ನು ಮಾಡಿದ್ದೀವಿ. We have extended it is a wider, having a wider concept. Mahajan ಪ್ರಕಾರ ಕಾನೂನಿನಲ್ಲಿ ವ್ಯಕ್ತಿಯ ಪರಿಕಲ್ಪನೆ ಸಾಮಾನ್ಯ ಅರ್ಥಕ್ಕಿಂತ ವಿಶಾಲವಾಗಿದೆ. ಇದರಲ್ಲಿ ಸಹಜ ವ್ಯಕ್ತಿಗಳು, ಕಾನೂನಾತ್ಮಕ ವ್ಯಕ್ತಿಗಳು, ಹುಟ್ಟದ ಮತ್ತು ಸತ್ತ ವ್ಯಕ್ತಿಗಳು, ಪ್ರಾಣಿಗಳು, ಆಮೇಲೆ ಸಂಸ್ಥೆಗಳು ಎಲ್ಲವೂ ಸೇರಿವೆ. ಹೀಗಾಗಿ ಕಾನೂನು, ನ್ಯಾಯ, ಧರ್ಮ, ಆಸ್ತಿ ನಿರ್ವಹಣೆ ಮತ್ತು ಸಾಮಾಜಿಕ ಶಿಸ್ತಿಗಾಗಿ ವ್ಯಕ್ತಿತ್ವವನ್ನು ಮಾನವರಾಚೆಗೆ ವಿಸ್ತರಿಸುತ್ತದೆ. It goes beyond the natural human beings ಅನ್ನೋದನ್ನು ನಾವು ಗಮನಿಸಬೇಕು. This is all about the types of the persons, kinds of ಪರ್ಸನ್ಸ್ಗೆ ನಾವು ಇಷ್ಟೆಲ್ಲ ಉತ್ತರವನ್ನು ಬರೀಬೇಕು. ಪೀಠಿಕೆಗೆ ನನ್ನ ಮೊದಲನೇ ವಿಡಿಯೋನ ನೀವು ಉಪಯೋಗ ಮಾಡಿಕೊಳ್ಳಿ. ಅದರಲ್ಲಿರ್ತಕ್ಕಂಥ ಥಿಯರೀಸ್ ಏನಿದೆಯಲ್ಲ, ಥಿಯರೀಸ್ಗಳನ್ನು ಬರೀಬೇಕು ನೀವು. ಆ ಥಿಯರೀಸ್ಗಳನ್ನು ಬರೆದು ಈ ಕೈಂಡ್ಸ್ ಆಫ್ ಪರ್ಸನ್ಸ್ ನೀವು ಬರೆದ್ರೆ definitely you are going to get the expected marks ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.